ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮಕ್ಕಳಿಗೆ ನಾವು ಮಾಡಿಸ್ತಕ್ಕಂತಹ ಅಕ್ಷರಾಭ್ಯಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಮಕ್ಕಳಿಗೂ ಅಕ್ಷರಾಭ್ಯಾಸವನ್ನು ಮಾಡಿಸಿನೇ ನಾವು ಶಾಲೆಗಳಿಗೆ ಸೇರಿಸ್ತೀವಿ. ಹಾಗೆಯೇ ಅಕ್ಷರಾಭ್ಯಾಸ ಮಾಡಿಸೋದಕ್ಕೂ ಕೆಲವೊಂದು ನಿಯಮಗಳಿದ್ದಾವೆ. ಹೇಗೆ ನಾವು ಮಾಡಿಸ್ಬೇಕು, ಅದು ಪ್ರಥಮ ಕಾರ್ಯ ಅಂತ ಹೇಳ್ತೀವಿ. ಮಕ್ಕಳು ಶಾಲೆಗೆ ಸೇರೋಕ್ಕಿಂತ ಮುಂಚಿತವಾಗಿ ನಾವು ಮಾಡಿಸ್ತಕ್ಕಂತಹ ಒಂದು ಶುಭ ಕಾರ್ಯ ಅಂತಲೇ ಹೇಳ್ಬೋದು. ಇಂತಹ ಒಂದು ಅಕ್ಷರಾಭ್ಯಾಸವನ್ನು ಯಾವಾಗ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಮತ್ತು ಹೇಗೆ ಮಾಡಿಸ್ಬೇಕು, ಇದೆಲ್ಲ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಇದನ್ನು ಒಬ್ಬರು ಕೇಳಿದರು, ಹಾಗಾಗಿ ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಇನ್ನು ಮಕ್ಕಳಿಗೆ ಮೊದಲ ಅಕ್ಷರಾಭ್ಯಾಸವನ್ನು ನಾವು ಪೂಜೆಯನ್ನು ಮಾಡಿಸಿ ಶುರು ಮಾಡ್ತೀವಿ. ಕೆಲವು ಕಡೆ ದೇವಸ್ಥಾನಗಳಲ್ಲೂ ಸಹ ಈ ಒಂದು ಅಕ್ಷರಾಭ್ಯಾಸವನ್ನು ಮಾಡಿಸುವಂಥ ಪದ್ಧತಿ ಇದೆ. ಮನೆಗಳಲ್ಲೂ ಸಹ ಅಕ್ಷರಾಭ್ಯಾಸವನ್ನು ಮಾಡಿಸುವಂಥ ಪದ್ಧತಿ ಇದೆ. ಮುಖ್ಯವಾಗಿ ನಾವು ಶಾರದಾ ದೇವಿ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸಗಳನ್ನು ಮಾಡಿಸ್ತೀವಿ ಮತ್ತು ಗುರುಗಳ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ತೀವಿ. ಇದೆಲ್ಲರಿಗೂ ಗೊತ್ತಿದೆ. ಹಾಗೆಯೇ ಅಕ್ಷರಾಭ್ಯಾಸವನ್ನು ಮಾಡಿಸುವ ಪದ್ಧತಿ ಹೇಗಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಹಿಂದೂ ಧರ್ಮಗಳಲ್ಲಿ ಮಗು ವಿದ್ಯೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದೆ ಅಂತಂದರೆ, ವಿದ್ಯಾಭ್ಯಾಸವನ್ನು ಶುರು ಮಾಡ್ತಾ ಇದೆ ಅನ್ನೋದಕ್ಕಿಂತ ಮುಂಚಿತವಾಗಿ ನಾವು ಅಕ್ಷರ ಅಭ್ಯಾಸವನ್ನು ಮಾಡಿಸ್ತೇವೆ. ಹಾಗಾಗಿ ಪುಟ್ಟ ಮಕ್ಕಳಿಗೆ ಸ್ಲೇಟಲ್ಲಿ ಮುಂಚಿತವಾಗಿ ನಾವು ಬರೆಸೋದಿಲ್ಲ ಅಲ್ವಾ? ಅಕ್ಷರ ಅಭ್ಯಾಸಕ್ಕೆ ಅಂತ ಒಂದು ದಿನ ಮುಹೂರ್ತವನ್ನು ನೋಡಿ ಗುರುಗಳ ಸನ್ನಿಧಾನದಲ್ಲಿ ಅಥವಾ ಅರ್ಚಕರು, ಪುರೋಹಿತರು ಇವರ ಸನ್ನಿಧಾನದಲ್ಲಿ, ದೇವರ ಸನ್ನಿಧಾನದಲ್ಲಿ ನಾವು ಮಗುವಿಗೆ ಅಕ್ಷರವನ್ನು ಬರೆಸ್ತೀವಿ. ಅದು ಕೆಲವೊಂದು ಪದ್ಧತಿಗಳಿದ್ದಾವೆ. ಅದನ್ನು ಮಾಡಿಬಿಟ್ಟು ಪುಣ್ಯಾಹ ಅದನ್ನೆಲ್ಲ ಮಾಡಿಸ್ಕೊಂಡು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಶುರು ಮಾಡ್ತೀವಿ. ಹೀಗೆ ಹಿಂದಿನಿಂದಲೂ ಹಿರಿಯರು ನಡೆಸ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಅಂತ ಹೇಳ್ಬೋದು. ಇನ್ನು ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ದೇಶದಲ್ಲಿ ಒಳ್ಳೆಯ ಪ್ರಜೆಯಾಗಿ ಬೆಳಿಬೇಕು ಮತ್ತು ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರ ಬರಬೇಕು. ಹಾಗೆಯೇ ಬುದ್ಧಿವಂತರಾಗಿ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದ್ಬಿಟ್ಟು ಯಶಸ್ವಿಯಾಗಿ ಮಕ್ಕಳು ಬೆಳಿಬೇಕು ಅಂತ ಎಲ್ಲ ತಂದೆ ತಾಯಿಗಳಿಗೂ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ನಾವು ಮುಖ್ಯವಾಗಿ ಪ್ರಥಮವಾಗಿ ನಾವು ಶಾಲೆಗೆ ಸೇರಿಸ್ತೀವಿ ಅಂತಂದರೆ ಅಷ್ಟಕ್ಕಿಂತ ಮುಂಚಿತವಾಗಿ ನಾವು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು. ಹಾಗೆ ಮಾಡಿಸೋದ್ರಿಂದ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಅನುಕೂಲ ಆಗುತ್ತೆ. ಮಕ್ಕಳಿಗೆ ಭಗವಂತನ ದೇವರ ಆಶೀರ್ವಾದ ಅನುಗ್ರಹ ಇದ್ದರೆ ಶಿಕ್ಷಣದಲ್ಲಿ ಯಾವುದೇ ಒಂದು ಅಡೆತಡೆ ತೊಂದರೆಗಳು ಬರೋದಿಲ್ಲ ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ನಮ್ಮ ಶ್ರಮ ಎಷ್ಟೇ ಇದ್ರೂ, ಅಂದರೆ ಎಷ್ಟು ದುಡ್ಡು ಕೊಟ್ಟು, ಎಷ್ಟು ಡೊನೇಷನ್ಗಳನ್ನು ಕಟ್ಟಿ, ಫೀಸ್ಗಳನ್ನು ಕಟ್ಟಿ ಶಾಲೆಗೆ ಸೇರಿಸಿದ್ರೂ ಕೆಲವೊಂದು ಮಕ್ಕಳಿಗೆ ವಿದ್ಯೆ ಹತ್ತುತ್ತಾ ಇರೋದಿಲ್ಲ, ಓದಿದ್ದು ನೆನಪಿರೋದಿಲ್ಲ, ಎಕ್ಸಾಮ್ಸ್ಗಳಲ್ಲಿ ಫೇಲ್ ಆಗ್ತಾ ಇರ್ತಾರೆ. ಹೀಗಾಗ್ತಾ ಇರುವಾಗ ನೀವು ಎಷ್ಟು ಹಣವನ್ನು ಖರ್ಚು ಮಾಡಿದ್ರೂ ತಂದೆ ತಾಯಿಗೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಮಕ್ಕಳು ಓದಲಿ ಅಂತಲೇ ತಂದೆ ತಾಯಿಗಳು ದುಡಿಯೋದು, ಕಷ್ಟಪಡೋದು. ಮಕ್ಕಳು ವಿದ್ಯಾವಂತರಾಗಬೇಕು, ನಾಲ್ಕು ಅಕ್ಷರ ಕಲ್ತ್ಕೋಬೇಕು, ಪ್ರಪಂಚದಲ್ಲಿ ಅವರು ಸುಖವಾಗಿ ಬಾಳಬೇಕು, ನಾವು ಕಷ್ಟಪಟ್ಟಂಗೆ ಮಕ್ಕಳು ಪಡಬಾರ್ದು ಅಂತೆಲ್ಲ ಎಲ್ಲ ತಂದೆ ತಾಯಿನೂ ಆಸೆ ಪಡ್ತಾ ಇರ್ತಾರೆ. ಹಾಗಾಗಿ ನಾವು ಎಷ್ಟು ಹಣ ಖರ್ಚು ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ ಸ್ನೇಹಿತರೆ, ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ ಇದ್ದರೆ ಮಾತ್ರ ಮಕ್ಕಳು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗುತ್ತೆ. ದುಡ್ಡೂ ಮುಖ್ಯನೇ, ಹಾಗೆಯೇ ದೈವ ಬಲನೂ ಇರಬೇಕಾಗತ್ತೆ. ಹಾಗಾಗಿ ನಾವು ಒಳ್ಳೆಯ ಕಾಲ, ಒಳ್ಳೆಯ ದಿನಗಳನ್ನು ನೋಡಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು. ಈಗ ಶೃಂಗೇರಿಯಲ್ಲಿ ತುಂಬ ಜನ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇರ್ತಾರೆ. ಒಳ್ಳೆಯ ಒಂದು ಜಾಗ ಅಂತ ಹೇಳ್ತೀನಿ ಅಕ್ಷರಾಭ್ಯಾಸಕ್ಕೆ. ಹಾಗಾಗಿ ಕೆಲವೊಂದು ಸ್ಥಳಗಳಿದೆ, ಮೂಕಾಂಬಿಕೆ ದೇವಸ್ಥಾನ, ದೇವಿ ದೇವಸ್ಥಾನದಲ್ಲಿ ಮತ್ತು ಗುರುಗಳ ಸನ್ನಿಧಾನದಲ್ಲಿ ನಿಮ್ಮ ನಿಮ್ಮ ಕುಲಗುರುಗಳು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ನೀವು ಒಂದು ಸ್ಲೇಟು, ಚಾಕ್ ಪೀಸು ತೊಗೊಂಡು ಹೋಗಿ ಗುರುಗಳಿಂದ ಅಕ್ಷರಾಭ್ಯಾಸವನ್ನು ಮಾಡಿಸೋದ್ರಿಂದ ಮಕ್ಕಳು ಸಹ ತುಂಬ ಬುದ್ಧಿವಂತರಾಗಿ ಬೆಳೀತಾರೆ ಅಂತ ಹೇಳ್ಬೋದು. ಇನ್ನು ಕೆಲವೊಂದು ಕಾಲಗಳು ನಿರ್ದಿಷ್ಟವಾಗಿ ಕೆಲವೊಂದು ದಿನಗಳನ್ನು ನೋಡಿ ನಾವು ಅಕ್ಷರಾಭ್ಯಾಸವನ್ನು ಶುರು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಂಥ ದಿನಗಳು ಯಾವುದ್ಯಾವುದು ಅಂತ ನೋಡ್ತಾ ಹೋಗೋಣ. ಆಷಾಢ ಮಾಸದ ಶುಕ್ಲ ಪಕ್ಷದ 11ನೇ ತಿಥಿ ಅಂದರೆ ಆಷಾಢ ಶುಕ್ಲ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ಏಕಾದಶಿಯವರೆಗೆ ಈ ಒಂದು ದಿನಗಳನ್ನು ಅಕ್ಷರಾಭ್ಯಾಸಕ್ಕೆ ಬಳಸಬಾರ್ದು ಅಂತ ಹೇಳ್ತಾರೆ. ಉತ್ತಮ ಅಲ್ಲ ಅಂತ ಈ ದಿನಗಳು ಒಂದು ತಿಂಗಳು. ಹಾಗಾಗಿ ಇಂಥ ದಿನಗಳಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಸ್ನೇಹಿತರೆ, ಉತ್ತರಾಯಣ ತುಂಬ ಒಂದು ಉತ್ತಮವಾದ ಕಾಲ ಅಂತ ಹೇಳ್ತಾರೆ. ಈಗ ಉತ್ತರಾಯಣ ಶುರುವಾಗಿದೆ ಅಲ್ವಾ, ಈ ಒಂದು 6 ತಿಂಗಳೂ ಅಕ್ಷರಾಭ್ಯಾಸಕ್ಕೆ ಉತ್ತಮವಾದ ಕಾಲ ಅಂತ ಹೇಳ್ತಾರೆ. ಹಾಗಾಗಿ ದಕ್ಷಿಣಾಯಣದಲ್ಲಿ ಮಾಡಿಸೋದು ಒಳ್ಳೆಯದಲ್ಲ ಅಂತ. ಯಾಕೆ ಅಂತ ಈಗಾಗಲೇ ತಿಳ್ಕೊಂಡಿದ್ದೀರಾ ನೀವು. ಉತ್ತರಾಯಣ ದೇವತೆಗಳಿಗೆ ಹಗಲು, ದಕ್ಷಿಣಾಯಣ ದೇವತೆಗಳಿಗೆ ರಾತ್ರಿ ಆದ ಕಾರಣ ದೇವರ ಅನುಗ್ರಹ ಇರೋದಿಲ್ಲ ಅಂತ ದಕ್ಷಿಣಾಯಣದಲ್ಲಿ ಯಾರೂ ಮಾಡಿಸೋದಿಲ್ಲ. ಉತ್ತರಾಯಣ ತುಂಬ ಉತ್ತಮ ಕಾಲ ಅಂತ ಹೇಳ್ಬೋದು. ಹಾಗೆಯೇ ಗುರುಪುಷ್ಯಾಮೃತ ಯೋಗ ಅಂತೂ ತುಂಬ ಒಂದು ಒಳ್ಳೆಯ ಕಾಲ ಅಂತ ಹೇಳ್ಬೋದು. ಪ್ರತಿ ಬಾರಿ ಗುರುಪುಷ್ಯಾಮೃತ ಯೋಗ ಬಂದಾಗೆಲ್ಲ ಹೇಳ್ತಾ ಇರ್ತೀನಿ, ಅಕ್ಷರಾಭ್ಯಾಸಕ್ಕೆ ಒಳ್ಳೆಯ ದಿನ ಅಂತ. ಅವತ್ತು ಏನು ನೋಡೋದು ಬೇಕಾಗಿಲ್ಲ, ಅವತ್ತು ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ನಿಮ್ಮ ಮಕ್ಕಳಿಗೆ ವಿದ್ಯೆ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆಯೇ ಗುರುಗಳ ಅನುಗ್ರಹ ಆಗುತ್ತೆ ಅಂತ ಹೇಳ್ಬೋದು. ಗುರುಪುಷ್ಯಾಮೃತ ಯೋಗ ಬಂದಿದೆ ಅಂತಂದರೆ ಅವತ್ತು ನೀವು ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು. ಇನ್ನೂ ವಿಶೇಷವಾಗಿ ಅಕ್ಷರಾಭ್ಯಾಸಕ್ಕೆ ತುಂಬ ಒಂದು ಪ್ರಶಸ್ತವಾದ ದಿನ ಅಂತಂದರೆ ವೈಶಾಖ ಶುಕ್ಲ ತದಿಗೆ ಅಂತ ಹೇಳ್ತೀವಿ. ಅಕ್ಷಯ ತದಿಗೆ, ಅಕ್ಷಯ ತೃತೀಯ, ಅಕ್ಷಯ ತದಿಗೆ ಅಂತ ಸಹ ಹೇಳ್ತಾರೆ. ಆವತ್ತಿನ ದಿನ ತುಂಬ ಒಳ್ಳೆಯ ದಿನ ಅಂತ ಹೇಳ್ಬೋದು. ಇನ್ನು ನವರಾತ್ರಿಯಲ್ಲಿ 9 ದಿನಗಳೂ ಅಕ್ಷರಾಭ್ಯಾಸಕ್ಕೆ ತುಂಬ ಪ್ರಶಸ್ತವಾದ ದಿನಗಳು. ಅದರಲ್ಲೂ ಮೂಲ ನಕ್ಷತ್ರ ನಾವು ಯಾವ ಸರಸ್ವತಿ ಪೂಜೆಯನ್ನು ಮಾಡ್ತೀವೋ ಅವತ್ತಿನ ದಿವಸ ಅಂತೂ ತುಂಬ ಉತ್ತಮವಾದ ದಿವಸ ಅಂತ ಹೇಳ್ತೀವಿ. ನಾವು ಇಂತಹ ದಿನಗಳಲ್ಲಿ ಅಕ್ಷರಾಭ್ಯಾಸವನ್ನು ಮಾಡೋದ್ರಿಂದ ಯಾವುದೇ ಒಂದು ಮುಹೂರ್ತವನ್ನಾಗಲಿ ಏನೂ ನೋಡುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಉತ್ತಮವಾದ ದಿನಗಳನ್ನು ನೋಡಿಕೊಂಡು ನಾವು ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕಾಗತ್ತೆ. ಇನ್ನು ತಿಥಿಗಳನ್ನು ನೋಡ್ತಾ ಹೋದರೆ ದ್ವಿತೀಯ ಅಂದರೆ ಪಾಡ್ಯ ಆದಮೇಲೆ ದ್ವಿತೀಯ ಬರುತ್ತಲ್ಲ, ಆವಾಗ ಶುಕ್ಲ ಪಕ್ಷ ದ್ವಿತೀಯ ಆದರೂ ಪರವಾಗಿಲ್ಲ, ಕೃಷ್ಣ ಪಕ್ಷ ದ್ವಿತೀಯ ಆದರೂ ಪರವಾಗಿಲ್ಲ. ದ್ವಿತೀಯ, ತೃತೀಯ, ಪಂಚಮಿ, ಷಷ್ಠಿ, ಆಮೇಲೆ ದಶಮಿ, ದ್ವಾದಶಿ, ಇದಿಷ್ಟೂ ಉತ್ತಮವಾದಂತಹ ತಿಥಿಗಳು ಅಂತ ಹೇಳ್ಬೋದು. ಇಂತಹ ತಿಥಿಗಳಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ಕೋಬೋದು. ಇನ್ನು ವಾರಗಳನ್ನು ನೋಡ್ತಾ ಹೋದರೆ ಯಾವ್ಯಾವ ವಾರ ಉತ್ತಮ ಅಂತಂದರೆ ಬುಧವಾರ ಉತ್ತಮವಾಗಿದೆ, ಮತ್ತು ಗುರುವಾರ ಅಂತೂ ಉತ್ತಮವಾದದ್ದೇ, ನಿಮಗೆಲ್ಲ ಗೊತ್ತಿದೆ. ಗುರುಗಳ ದಿವಸ ಆದ ಕಾರಣ ಗುರುಗಳ ಅನುಗ್ರಹ ಆಗುತ್ತೆ, ಗುರುವಾರ ಮಾಡಿಸ್ಕೋಬೋದು. ಇನ್ನು ಶುಕ್ರವಾರ ತುಂಬ ಉತ್ತಮವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ಸ್ವಾತಿ ನಕ್ಷತ್ರದಲ್ಲಿ, ಹಾಗೆಯೇ ಪುನರ್ವಸು ನಕ್ಷತ್ರದಲ್ಲಿ, ಇನ್ನು ಧನಿಷ್ಠ ನಕ್ಷತ್ರದಲ್ಲೂ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು ಅಂತ ಹೇಳ್ತಾರೆ. ಉತ್ತಮವಾದ ನಕ್ಷತ್ರಗಳು ಅಂತ ಹೇಳ್ತಾರೆ ಈ ಮೂರಕ್ಕೂ. ಇನ್ನು ಕೆಲವೊಂದು ನಕ್ಷತ್ರಗಳಲ್ಲೂ ಸಹ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು. ಶತಭಿಷ ನಕ್ಷತ್ರ, ಹಸ್ತ ನಕ್ಷತ್ರ, ಅಶ್ವಿನಿ, ಪುಷ್ಯ, ಮೂಲ ನಕ್ಷತ್ರ, ಮತ್ತು ಪೂರ್ವ ಫಲ್ಗುಣಿ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ, ಆರ್ದ್ರ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಇದಿಷ್ಟೂ ಉತ್ತಮವಾದ ನಕ್ಷತ್ರಗಳೇನೆ. ನೀವು ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೊಳ್ರಿ, ಯಾರು ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅಂತ ಅಂದ್ಕೊತೀರೋ ಇಂತಹ ನಕ್ಷತ್ರಗಳನ್ನು ನೋಡಿಬಿಟ್ಟು ನೀವು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು. ಇನ್ನು ಹೇಳಿದ್ನಲ್ಲ, ಉತ್ತಮ ವಿದ್ಯಾವಂತರ ಕೈಯಿಂದ, ಉತ್ತಮ ಗುರುಗಳ ಕೈಯಿಂದ, ಪಂಡಿತರ ಕೈಯಿಂದ, 4 ಅಕ್ಷರ ಕಲ್ತ್ಕೊಂಡಿರೋರು, ಒಳ್ಳೆಯ ಕೆಲಸದಲ್ಲಿರೋರು, ಉತ್ತಮ ವಿದ್ಯಾವಂತರು, ಅಂಥವರ ಹಸ್ತದಿಂದ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸೋದ್ರಿಂದ ಉತ್ತಮವಾದ ಶಿಕ್ಷಣವಂತರಾಗ್ತಾರೆ ಅಂತ ಹೇಳ್ಬೋದು. ಇನ್ನು ಒಳ್ಳೆಯ ಸನ್ನಿಧಾನದಲ್ಲೂ ಸಹ ಅಕ್ಷರಾಭ್ಯಾಸವನ್ನು ಮಾಡಿಸೋದ್ರಿಂದ ದೇವರ ಅನುಗ್ರಹ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮಗುವಿಗೆ ಶಿಕ್ಷಣವನ್ನು ಆರಂಭಿಸಲು ಯಾವ ವಯಸ್ಸು ಉತ್ತಮ ಅಂತ ನೋಡೋದಾದರೆ 3 ವರ್ಷದ ಮಗುವನ್ನು ನಾವು ಶಾಲೆಗೆ ಸೇರಿಸ್ತೀವಿ. ಹಾಗಾಗಿ 3 ವರ್ಷದ ಮಗುವಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸೋದು ಉತ್ತಮವಾದದ್ದು. ಇನ್ನು ಶಿಕ್ಷಣ ಆರಂಭವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅಥವಾ ಅಕ್ಷರಾಭ್ಯಾಸವನ್ನು ಮಾಡೋದು, ಅಡ್ಮಿಷನ್ ಮಾಡಿಸ್ತಾ ಇದ್ದೀವಿ ಅಂತಂದರೆ ಭದ್ರ ಯೋಗದಲ್ಲಿ ಮಾಡಿಸ್ಬೇಡ್ರಿ. ಮತ್ತು ಅಶುಭ ಯೋಗಗಳು ಅಂತ ಇರುತ್ತೆ, ನೋಡಿಕೊಂಡು ನೀವು ಅಂತಹ ದಿನಗಳನ್ನು ಬಿಡುವುದೇ ಉತ್ತಮ ಅಂತ ಹೇಳ್ತೀನಿ. ಹಾಗಾಗಿ ಆದಷ್ಟು ನಿಮ್ಮ ಮಗುವಿನ ಜಾತಕವನ್ನು ಯಾರಾದರೂ ಒಳ್ಳೆಯ ಜ್ಯೋತಿಷ್ಯಗಾರರ ಹತ್ರ ತೋರಿಸ್ಬಿಟ್ಟು ಆಮೇಲೆ ನೀವು ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ಒಳ್ಳೆಯ ಸ್ಕೂಲಿಗೆ ನೀವು ಅಡ್ಮಿಷನನ್ನು ಮಾಡಿಸೋದು ಮಾಡ್ಕೋಬೋದು ಅಂತ ಹೇಳ್ತೀನಿ. ಇನ್ನು ಅಕ್ಷರಾಭ್ಯಾಸವನ್ನು ಮಾಡಿಸುವಂತಹ ದಿನ ಹೇಗೆ ನಾವು ಆಚರಣೆ ಮಾಡ್ಕೋಬೇಕು ಅವತ್ತು ಅಂದರೆ, ಮಗುವಿಗೆ ಬೆಳಗ್ಗೆ ಎಣ್ಣೆ ಸ್ನಾನವನ್ನು ಮಾಡಿಸ್ಬೇಕು, ಹೊಸ ಬಟ್ಟೆಯನ್ನು ಉಡಿಸಿ, ಆಮೇಲೆ ಸ್ಲೇಟು, ಬಳಪ ಇದನ್ನೆಲ್ಲ ತೊಗೊಂಡು ಬರಬೇಕು. ಪುಸ್ತಕ, ಪೆನ್ನು ಈ ಥರ ಓದೋ ಮಕ್ಕಳು ಉಪಯೋಗಿಸುವಂತಹದ್ದೆಲ್ಲ ತೊಗೊಂಡು ಬಂದು ನೀವು ಒಂದಷ್ಟು ಮಕ್ಕಳಿಗೆ ಅವತ್ತು ದಾನವಾಗಿ ಕೊಡಿಸ್ಬೇಕು. ಹಾಗಾಗಿ ನೀವು ದೇವರ ಸನ್ನಿಧಾನದಲ್ಲಿ ದೇವಸ್ಥಾನಗಳಲ್ಲಿ ಮಾಡಿಸ್ತೀವಿ ಅಂದ್ರೂ ಸಹ ಅಲ್ಲಿ ದೇವರಿಗೆ ಅಭಿಷೇಕವನ್ನು ಮಾಡಿಸಿ ಬೆಳಗ್ಗೆ ನೀವೆಲ್ಲ ತಯಾರಿ ಮಾಡ್ಕೊಂಡಿರ್ರಿ. ಅಲ್ಲಿ ಪುರೋಹಿತರು ಅಥವಾ ಅರ್ಚಕರಿಗೆ ಹೇಳ್ರಿ ನೀವು, ಅವರೆಲ್ಲ ಮಾಡಿಸ್ತಾರೆ. ಮನೆಯಲ್ಲಾದರೂ ಸಹ ಯಾರಾದರೂ ಪುರೋಹಿತರನ್ನ ಕರೆಸಿ ನೀವು ಸಂಕಲ್ಪವನ್ನು ಮಾಡಿಸಿ ಪುಣ್ಯಾಹಗಳನ್ನು ಮಾಡಿಕೊಂಡು ನೀವು ದೇವರ ಅನುಗ್ರಹವನ್ನು ಪಡೆದು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕಾಗುತ್ತೆ. ಇನ್ನು ಅವತ್ತು ಏನಾದರೂ ಸಿಹಿ ಅಡುಗೆಯನ್ನು ಮಾಡಿ ಎಲ್ಲರೂ ಸೇರಿಕೊಂಡು ಮನೆ ಮಂದಿಯೆಲ್ಲ ಊಟ ಮಾಡೋದು. ಆಮೇಲೆ ಮಗುವಿನ ಕೈಯಿಂದ ಒಂದಷ್ಟು ಮಕ್ಕಳಿಗೆ ದೇವರ ಸನ್ನಿಧಾನದಲ್ಲಿ ಆಗಲಿ ಅಥವಾ ಮನೆಯಲ್ಲಿ ಕರೆಸಿನಾದರೂ ನೀವು ಕೊಡಿಸ್ಬೋದು. ಸ್ಲೇಟು, ಬಳಪಗಳು ಮತ್ತು ಪುಸ್ತಕ, ಪೆನ್ನು, ಪೆನ್ಸಿಲು, ಸ್ಕೇಲು ಈ ಥರ ಮಕ್ಕಳು ಓದಲಿಕ್ಕೆ ಏನೇನು ಸಾಮಗ್ರಿಗಳನ್ನು ಬಳಸ್ತಾರೋ ಅದನ್ನೆಲ್ಲ ನೀವು ದಾನವಾಗಿ ಮಕ್ಕಳ ಕೈಯಿಂದ, ಯಾವ ಮಗು ಅಕ್ಷರಾಭ್ಯಾಸ ಮಾಡಿಸ್ಕೊಂಡಿದೆಯೋ ಆ ಮಗು ಕೈಯಿಂದ ಕೊಡಿಸ್ಬೇಕು. ಹೀಗೆ ಆಚರಣೆಯನ್ನು ಮಾಡಬೇಕು. ಇನ್ನು ಮನೆಯಲ್ಲಿ ಹಿರಿಯರೆಲ್ಲರೂ ಮಗುವಿಗೆ ಆಶೀರ್ವಾದವನ್ನು ಮಾಡಬೇಕು, ಗುರುಗಳಿಂದ ಆಶೀರ್ವಾದವನ್ನು ಪಡಿಬೇಕು, ದೇವರಿಂದ ಆಶೀರ್ವಾದವನ್ನು ತಗೊಂಡು ಮಗು ಶಿಕ್ಷಣವನ್ನು ಪ್ರಾರಂಭಿಸಬೇಕು. ಇದಿಷ್ಟು ಮಕ್ಕಳ ಅಕ್ಷರಾಭ್ಯಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ನನಗೆಷ್ಟು ಗೊತ್ತಿದೆಯೋ ತಿಳ್ಕೊಂಡಿರುವಷ್ಟು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನೀವು ಎಲ್ಲವನ್ನ ನೋಡಿಕೊಂಡು ಆಚರಣೆಯನ್ನು ಮಾಡಿರಿ. ಮತ್ತು ನೀವು ಅಕ್ಷರಾಭ್ಯಾಸ ಮಾಡಿಸೋಕ್ಕಿಂತ ಮುಂಚೆ ಮಗುವಿನ ಜಾತಕವನ್ನು ಒಂದು ಸಲ ತೋರಿಸ್ಬಿಟ್ಟು ಆಮೇಲೆ ಶಾಸ್ತ್ರೋಕ್ತವಾಗಿ ಅಕ್ಷರಾಭ್ಯಾಸವನ್ನು ಮಾಡಿಸ್ರಿ. ಮಕ್ಕಳ ವಿದ್ಯಾಭ್ಯಾಸ ತುಂಬ ಮುಖ್ಯ. ಹಾಗಾಗಿ ದೇವರ ಮತ್ತು ಗುರುಗಳ ಆಶೀರ್ವಾದ ಬೇಕೇ ಬೇಕು ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.